ಹಾಯ್ ಸ್ನೇಹಿತರೆ, ಮಾಧ್ಯಮ ಜಗತ್ತಿಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, Shobha karandlaje vs Priyanka Jarkiholi. ಒಬ್ಬರು Bjp ಸಂಸದೆ, ಮತ್ತೊಬ್ಬರು ಕಾಂಗ್ರೆಸ್ ಸಂಸದೆ. ಇವರಿಬ್ಬರಲ್ಲಿ ಯಾರು ಬೆಸ್ಟ್, ಯಾವ ವಿಚಾರಗಳಲ್ಲಿ ಶೋಭಾ ಮುಂದಿದ್ದಾರೆ, ಯಾವ ವಿಚಾರಗಳಲ್ಲಿ ಪ್ರಿಯಾಂಕಾ ಮುಂದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋನ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಯಸ್ಸು. ಫ್ರೆಂಡ್ಸ್, ಶೋಭಾ ಕರಂದ್ಲಾಜೆಗೆ 58 ವರ್ಷ ವಯಸ್ಸು, ಪ್ರಿಯಾಂಕಾ ಜಾರಕಿಹೊಳಿಗೆ 28 ವರ್ಷ ವಯಸ್ಸು. ಸೊ ಪ್ರಿಯಾಂಕಾ ಜಾರಕಿಹೊಳಿಗಿಂತ ಶೋಭಾ ಕರಂದ್ಲಾಜೆ ಅವರು 30 ವರ್ಷ ದೊಡ್ಡವರು. ಶಿಕ್ಷಣ. ಶೋಭಾ ಕರಂದ್ಲಾಜೆ MSW ಮತ್ತು MA ಸ್ನಾತಕೋತ್ತರ ಪದವಿಗಳನ್ನು ಪಡೆದಿದ್ದಾರೆ. ಅಂದ್ರೆ ಡಬಲ್ ಮಾಸ್ಟರ್ ಡಿಗ್ರಿ ಓದಿದ್ದಾರೆ. ಪ್ರಿಯಾಂಕಾ ಜಾರಕಿಹೊಳಿ MBA ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಹೆಚ್ಚು ಓದಿರೋದು ಶೋಭಾ ಕರಂದ್ಲಾಜೆ. ಕ್ಷೇತ್ರ ಮತ್ತು ಹುದ್ದೆ. ಶೋಭಾ ಕರಂದ್ಲಾಜೆ ಬೆಂಗಳೂರು ಉತ್ತರ ಕ್ಷೇತ್ರದ Bjp ಸಂಸದೆ, ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಜೂನಿಯರ್ ಮಿನಿಸ್ಟರ್ ಆಗಿದ್ದಾರೆ. ಪ್ರಿಯಾಂಕಾ ಜಾರಕಿಹೊಳಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಕ್ಷೇತ್ರದ ಕಾಂಗ್ರೆಸ್ ಸಂಸದೆ. ಗೆಲುವಿನ ಅಂತರ. 2024ರ ಲೋಕಸಭಾ ಚುನಾವಣೆಯಲ್ಲಿ ಶೋಭಾ ಕರಂದ್ಲಾಜೆ ಬರೋಬ್ಬರಿ 2,59,476 ವೋಟ್ಗಳ ಅಂತರದಿಂದ ಗೆದ್ದಿದ್ದಾರೆ. ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 56.26% ಜನ ಶೋಭಾಗೆ ವೋಟ್ ಹಾಕಿ ಗೆಲ್ಲಿಸಿದ್ದಾರೆ. ಮತ್ತೊಂದು ಕಡೆ ಪ್ರಿಯಾಂಕಾ ಜಾರಕಿಹೊಳಿಗೆ 90,834 ಓಟುಗಳ ಅಂತರದಿಂದ ಗೆದ್ದು ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರ ಪೈಕಿ 51.21% ಜನ ಪ್ರಿಯಾಂಕಾ ಅವರಿಗೆ ವೋಟ್ ಹಾಕಿದ್ದಾರೆ. ಇಲ್ಲಿ ಹೆಚ್ಚು ಅಂತರದಿಂದ ಗೆದ್ದಿರೋದು ಶೋಭಾ ಕರಂದ್ಲಾಜೆ ಅವರದು. ಚುನಾವಣಾ ಅನುಭವ. ಶೋಭಾ ಕರಂದ್ಲಾಜೆ ಅವರು 2004ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೆ 3 ಬಾರಿ ಸಂಸದೆ, 2 ಬಾರಿ ಕೇಂದ್ರ ಸಚಿವೆ, 1 ಬಾರಿ MLA, 1 ಬಾರಿ MLC ಆಗಿದ್ದಾರೆ ಮತ್ತು 1 ಬಾರಿ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಇದುವರೆಗೂ ಚುನಾವಣೆಯಲ್ಲಿ ಸೋತಿರುವ ಇತಿಹಾಸವೇ ಇಲ್ಲ. ಪ್ರಿಯಾಂಕಾ ಜಾರಕಿಹೊಳಿ 2024ರಿಂದ ಚುನಾವಣಾ ರಾಜಕೀಯದಲ್ಲಿದ್ದು 1 ಬಾರಿ ಸಂಸದೆಯಾಗಿದ್ದಾರೆ. ಇವರಿಬ್ಬರಲ್ಲಿ ಹೆಚ್ಚು ಚುನಾವಣಾ ಅನುಭವ ಇರುವುದು ಶೋಭಾ ಕರಂದ್ಲಾಜೆ ಅವರಿಗೆ. ಕ್ರಿಮಿನಲ್ ಕೇಸ್. ಶೋಭಾ ಮತ್ತು ಪ್ರಿಯಾಂಕಾ ಇಬ್ಬರ ವಿರುದ್ಧವೂ ಯಾವುದೇ ಕ್ರಿಮಿನಲ್ ಕೇಸ್ ಬಾಕಿ ಇಲ್ಲ. ಈ ವಿಚಾರದಲ್ಲಿ ಇಬ್ಬರು ಸೇಮ್ ಇದ್ದಾರೆ. ಕುಟುಂಬ. ಶೋಭಾ ಕರಂದ್ಲಾಜೆ ತಮಗೆ ಮದುವೆಯಾಗಿಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೂ ಮದುವೆಯಾಗಿಲ್ಲ. ಬ್ಯಾಂಕ್ ಬ್ಯಾಲೆನ್ಸ್. ಶೋಭಾ ಕರಂದ್ಲಾಜೆ ವಿವಿಧ ಬ್ಯಾಂಕ್ ಅಕೌಂಟ್ಗಳಲ್ಲಿ 69 ಲಕ್ಷ ಹಣ ಹೊಂದಿದ್ದಾರೆ. ಪ್ರಿಯಾಂಕಾ ಬರೋಬ್ಬರಿ 1.29 ಕೋಟಿ ಹಣ ಹೊಂದಿದ್ದಾರೆ.
ಹೆಚ್ಚು ಬ್ಯಾಂಕ್ ಬ್ಯಾಲೆನ್ಸ್ ಇರೋದು ಪ್ರಿಯಾಂಕಾ ಜಾರಕಿಹೊಳಿದು. ಚಿನ್ನ ಮತ್ತು ಬೆಳ್ಳಿ. ಶೋಭಾ ಕರಂದ್ಲಾಜೆ ಬಳಿ 1 ಕೆಜಿ 650 ಗ್ರಾಂ ಚಿನ್ನ ಮತ್ತು 1 ಕೆಜಿ 620 ಗ್ರಾಂ ಬೆಳ್ಳಿ ಇದೆ. ಇವುಗಳ ಒಟ್ಟು ಮೌಲ್ಯ 1.08 ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಪ್ರಿಯಾಂಕಾ ಅವರ ಬಳಿ 100 ಗ್ರಾಂ ಚಿನ್ನವಿದೆ. ಇದರ ಮೌಲ್ಯ 6 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಹೆಚ್ಚು ಚಿನ್ನಾಭರಣ ಇರೋದು ಶೋಭಾ ಅವರ ಬಳಿ. ಶೇರ್ ಮತ್ತು ಮ್ಯೂಚುವಲ್ ಫಂಡ್ಸ್. ಶೋಭಾ ಕರಂದ್ಲಾಜೆ ವಿವಿಧ ಕಂಪನಿಗಳ ಷೇರು ಮತ್ತು ಮ್ಯೂಚುವಲ್ ಫಂಡ್ಸ್ ರೂಪದಲ್ಲಿ 50,000 ಹಣ ಹೊಂದಿದ್ದಾರೆ. priyanka jarkiholi ಕೂಡ 50,000 ಮೌಲ್ಯದ ಷೇರು ಮತ್ತು ಮ್ಯೂಚುವಲ್ ಫಂಡ್ ಹೊಂದಿದ್ದಾರೆ. ಈ ವಿಚಾರದಲ್ಲಿ ಇಬ್ಬರು ಕೂಡ ಸೇಮ್. ವಾಹನ. ಶೋಭಾ ಕರಂದ್ಲಾಜೆ ಹೆಸರಲ್ಲಿ ಹೋಂಡಾ ಆಕ್ಟಿವಾ ಸ್ಕೂಟರ್ ಇದೆ. ಇದರ ಮೌಲ್ಯ 73,000. priyanka jarkiholi ಹೆಸರಲ್ಲಿ ಸ್ವಂತ ವಾಹನ ಇಲ್ಲ. ಈ ವಿಚಾರದಲ್ಲಿ ಶೋಭಾ ಮುಂದಿದ್ದಾರೆ. ಮನೆ. ಶೋಭಾ ಕರಂದ್ಲಾಜೆ ಬೆಂಗಳೂರಿನಲ್ಲಿ ಒಂದು ಮನೆ ಹೊಂದಿದ್ದಾರೆ. ಇದರ ಮೌಲ್ಯ 4.5 ಕೋಟಿ ರೂಪಾಯಿ. priyanka jarkiholi ಹೆಸರಲ್ಲಿ ಸ್ವಂತ ಮನೆ ಇಲ್ಲ. ಈ ವಿಚಾರದಲ್ಲೂ ಶೋಭಾ ಮುಂದಿದ್ದಾರೆ. ಕೃಷಿ ಜಮೀನು. ಶೋಭಾ ಕರಂದ್ಲಾಜೆ ತಮ್ಮ ಬಳಿ ಕೃಷಿ ಜಮೀನು ಇಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. priyanka jarkiholi ಬಳಿ 12 ಎಕರೆ ಜಮೀನಿದೆ. ಇದರ ಮೌಲ್ಯ 78 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಈ ವಿಚಾರದಲ್ಲಿ ಪ್ರಿಯಾಂಕಾ ಮುಂದಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಕೃಷಿಯೇತರ ಸೈಟು ಹೊಂದಿದ್ದಾರೆ. ಇದರ ಮೌಲ್ಯ 15 ಲಕ್ಷ ರೂಪಾಯಿ. priyanka jarkiholi ಬೆಳಗಾವಿ ಜಿಲ್ಲೆಯಲ್ಲಿ 2 ಕೃಷಿಯೇತರ ಸೈಟುಗಳು ಹೊಂದಿದ್ದು, ಇವುಗಳ ಒಟ್ಟು ಮೌಲ್ಯ 1.04 ಕೋಟಿ. ಈ ವಿಚಾರದಲ್ಲಿ ಪ್ರಿಯಾಂಕಾ ಮುಂದಿದ್ದಾರೆ. ವಾಣಿಜ್ಯ ಕಟ್ಟಡ. ಶೋಭಾ ಕರಂದ್ಲಾಜೆ ತಮ್ಮ ಬಳಿ ವಾಣಿಜ್ಯ ಕಟ್ಟಡಗಳಿಲ್ಲ ಅಂತ ಘೋಷಿಸಿಕೊಂಡಿದ್ದಾರೆ. priyanka jarkiholi ಬಳಿ ವಾಣಿಜ್ಯ ಕಟ್ಟಡಗಳಿಲ್ಲ. ಸಾಲ ಕೊಟ್ಟಿರೋದು. ಶೋಭಾ ಕರಂದ್ಲಾಜೆ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ ಬರೋಬ್ಬರಿ 6.55 ಕೋಟಿಯಷ್ಟು ಸಾಲ ಅಥವಾ ಅಡ್ವಾನ್ಸ್ ಕೊಟ್ಟಿದ್ದಾರೆ. priyanka jarkiholi ಬರೋಬ್ಬರಿ 5.88 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಒಟ್ಟು ಆಸ್ತಿ. ಶೋಭಾ ಕರಂದ್ಲಾಜೆ ತಮ್ಮ ಬಳಿ ಇರೋ ಎಲ್ಲ ಆಸ್ತಿ ಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ 13.88 ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಪ್ರಿಯಾಂಕಾ ಜಾರಕಿ ಅವರು ತಮ್ಮ ಬಳಿ ಇರೋದು 9.11 ಕೋಟಿ ಮೌಲ್ಯದ ಆಸ್ತಿ ಅಂತ ಘೋಷಿಸಿಕೊಂಡಿದ್ದಾರೆ. ಇವರಿಬ್ಬರಲ್ಲಿ ಶೋಭಾ ಕರಂದ್ಲಾಜೆ ಅವರೇ ಮುಂದಿದ್ದಾರೆ. ಸಾಲ ಬಾಕಿ. ಶೋಭಾ ಕರಂದ್ಲಾಜೆ 4.06 ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ದಾರೆ. priyanka jarkiholi 1.57 ಕೋಟಿಯಷ್ಟು ಸಾಲ ಬಾಕಿ ಉಳಿಸಿಕೊಂಡಿದ್ದಾರೆ. ಆದಾಯ. ಶೋಭಾ ಕರಂದ್ಲಾಜೆ ಅವರ ವಾರ್ಷಿಕ ಆದಾಯ 24,90,000, ಅಂದ್ರೆ ತಿಂಗಳಿಗೆ ಸರಾಸರಿ 2,07,000, ಅಂದರೆ ದಿನಕ್ಕೆ 6,900. ಪ್ರಿಯಾಂಕಾ ಅವರ ವಾರ್ಷಿಕ ಆದಾಯ 1.64 ಕೋಟಿ, ಅಂದ್ರೆ ತಿಂಗಳಿಗೆ ಸರಾಸರಿ 13.66 ಲಕ್ಷ, ಅಂದ್ರೆ ದಿನಕ್ಕೆ 45,000 ಆಗುತ್ತೆ. ಇಲ್ಲಿ ಹೆಚ್ಚು ಆದಾಯ ಪಡೆಯುತ್ತಿರುವುದು priyanka jarkiholi.
ಜಾತಿ ಅಥವಾ ಸಮುದಾಯ. Shobha karandlaje ಒಕ್ಕಲಿಗ ಸಮುದಾಯದವರು. ಪ್ರಿಯಾಂಕಾ ಜಾರಕಿ ಅವರು ವಾಲ್ಮೀಕಿ ನಾಯಕ ಸಮುದಾಯ ಅಥವಾ ST ಸಮುದಾಯಕ್ಕೆ ಸೇರಿದವರು. ಸೊ ಫ್ರೆಂಡ್ಸ್, ಇದಿಷ್ಟು Bjp ಸಂಸದೆ Shobha karandlaje ಮತ್ತು ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಜಾರಕಿ ಪೈಕಿ ಯಾರು ಬೆಸ್ಟ್, ಯಾವ ವಿಚಾರಗಳಲ್ಲಿ ಬೆಸ್ಟ್ ಎಂಬುದನ್ನು ತಿಳಿಸಿಕೊಡುವ ಸಣ್ಣ ಪ್ರಯತ್ನ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.